ಬೇಕೇ ಬೇಕು, ಬೇಕೇ ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದೇಶದ ಬಲ, ದೇಶದ ಬಲ, ದೇಶದ ಬಲ. ಜೈ ಶ್ರೀರಾಮ್.
ಹ್ಮ್.
ಹಾಕಿದ್ರು ನೀವೇ ನೋಡಿ ಯೋಚನೆ ಮಾಡ್ರಿ ಅಲ್ವಾ?
ಹೌದು ಹೌದು.
ಮತ್ತು ಯಾವುದೇ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಆಗಿರ್ಬೋದು, ಸೌಂಡ್ ಇಲ್ದಲೆ ಈಗಿನ ಜನ ಸ್ತೋಮ ಸೇರೋದಕ್ಕೆ ಸೌಂಡ್ ಇಲ್ದಲೆ ಆಗಲ್ಲ.
ಹ್ಮ್ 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 ನಿಜ.
ಸಿದ್ದರಾಮಯ್ಯರಿಗೂ ಗೊತ್ತಿದೆ, DK ಶಿವಕುಮಾರ್ಗೂ ಗೊತ್ತಿದೆ, ಪರಮೇಶ್ವರ್ಗೂ ಗೊತ್ತಿದೆ, ಇಲ್ಲಿನ ಸುಧಾಕರ್ಗೂ ಗೊತ್ತಿದೆ ಅದೇನಂತಂದು.
ಹ್ಮ್ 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 ಹ್ಮ್
ಅವರು ಸಹ ಇದಕ್ಕೆ ಸಹಕಾರ ಇಡ್ಬೇಕು. ಯಾಕಂದರೆ ಈ ಗಣೇಶ ಅಂದರೆ ಎಲ್ಲರಿಗೂ ಭಕ್ತಿ ಭಾವದಿಂದ ಮಾಡ್ತಾರೆ.
ಹ್ಮ್ ಹ್ಮ್
ಬರೀ ಗಣೇಶ ಒಂದನೇ ನಿಮ್ಮ ಅಜೆಂಡಾ, ಗಣೇಶನ ಈಗ ಈ ಭಾರತ ದೇಶದಲ್ಲಿ ಬಾಲಗಂಗಾಧರ ತಿಲಕ್ ಅವರು ಈ ಒಂದು ಬ್ರಿಟಿಷರ ವಿರುದ್ಧ ಸಂಘಟನೆ ಆಗೋದಕ್ಕೆ ಈ ಗಣಪತಿ ಉತ್ಸವನ
ಹ್ಮ್ ಹ್ಮ್ ಹ್ಮ್
ಪ್ರಾರಂಭ ಮಾಡಿದರು.
ಮಾಡ್ಕಂತ ಹೋದರು, ಮಾಡಿದರು.
ಹ್ಮ್ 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 ಹ್ಮ್
ಅದು ಹಂಗೆ ಬೆಳ್ಕಂತ ಬಂತು. ಬ್ರಿಟಿಷ್ ವಿರುದ್ಧ ಹೋರಾಡಿದರು, ಮಾಡಿದರು, ಸ್ವತಂತ್ರ ಬಂತು.
ಸ್ವತಂತ್ರ ಬಂತು.
ಹ್ಮ್
ಆ ಗಣೇಶ ಉತ್ಸವನ ಈಗಾಗಲೇ ನಡೆಸ್ಕೊಂಡು ಹೋಗ್ತಾರೆ. ನಾಳೆ ಈ ದಿನ ಏನು, ನಾಳೆ ಈ ಭಾರತ ದೇಶದಲ್ಲಿ ಏನು ಆಗ್ಬೋದು, ಮತ್ತೆ ಇನ್ನೊಂದೇನೋ ಇನ್ಸಿಡೆಂಟ್ ನಡಿಬೋದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಇದೊಂದು ಇರಲಿ, ಉತ್ಸವ ಇರಲಿ, ಅದು ನಮ್ಮ ಸ್ಮರಣೆಗೋಸ್ಕರ.
ಹ್ಮ್ ಹ್ಮ್
ಭಾರತ ಸ್ವತಂತ್ರದಲ್ಲಿ ಗಣಪತಿಯ ಪಾತ್ರ ಇನ್ನೂ ವಿಶೇಷವಾಗಿತ್ತು ಅನ್ನೋ ಕಾರಣಕ್ಕೋಸ್ಕರ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ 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 ಹೌದು ಹೌದು ಹೌದು. ಯಾಕೆಂದ್ರೆ ಗಣಪತಿ ಉತ್ಸವ.
ಮುಸ್ಲಿಮನ್ನ ಗಲಾಟೆ ಈ ವಿಚಾರ ಬರದೆ ಸ್ಪರ್ಧಾತ್ಮಕವಾಗಿ ಎಲ್ಲರೂ ಏಕತೆಯಿಂದ ಒಳ್ಳೆಯದೇ ಅಂತಂದ ಸುಮಾರು ಎಲ್ಲ ರಾಜ್ಯಗಳಿಂದ, ಎಲ್ಲ ದೇಶಗಳಿಂದ, ದೇಶಾದ್ಯಂತನೆಲ್ಲ ಜನಗಳೆಲ್ಲ ಬಂದು ಸೇರಿಕೊಂಡು 5ರಿಂದ 6 ಲಕ್ಷ ಜನ ಸೇರಿಕೊಂಡು ವಿಜೃಂಭಣೆಯಾಗಿ ಗಣೇಶ ಮಹೋತ್ಸವನ ಆಚರಿಸಿ DJ ಮುಖಾಂತರ ಅವರು ಕುಣಿದು ಕುಪ್ಪಳಿಸಿ ಸಮಯದಲ್ಲಿ ಎಲ್ಲ ಭಾಗವಹಿಸಿ ವಿಜೃಂಭಿಸ್ತಾ ಇದ್ದರು. ಇಂಥ ಕಾರ್ಯಕ್ರಮಕ್ಕೆ ತುಂಬ ರೀತಿಯಾದಂಥ ಅಡ್ಡಿ ಆತಂಕಗಳನ್ನು ನಮ್ಮ ಜಿಲ್ಲಾ ಆಡಳಿತ ಹಾಗೂ ಸರ್ಕಾರ ಹಾಗೂ ರಾಜಕಾರಣಿಗಳು ದುರ್ಬಳಕೆ ಮಾಡ್ತಿದ್ದಾರೆ. ಇದ್ರ ವಿರುದ್ಧ ನಮ್ಮೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದು DJ ಒಂದು ಅವಕಾಶ ಮಾಡಿಕೊಟ್ರೆ ಎಲ್ಲರೂ ಸತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಣೇಶನ ವಿಜೃಂಭವಾಗಿ ಎಲ್ಲದೂ ಸ್ವತಂತ್ರವಾಗಿ ವಿಸರ್ಜನೆ ಮಾಡಲು ಅವಕಾಶ ಆಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ಒಂದೆರಡು ಮಾತು ಹೇಳೋಕ್ಕೆ.
ಸೊ ಈ ಹೋರಾಟ ಯಾವ ಕಾರಣಕ್ಕೋಸ್ಕರ ಸರ್?
ಪ್ರತಿ ವರ್ಷದಂತೆ ಹಿಂದೂಗಳ ಹಬ್ಬ ಏನಿತ್ತು Chitradurga ದಲ್ಲಿ Hindumahaganapati ಅಡಿ ದುರ್ಗದ ಹಬ್ಬ ಅದು.
ಹ್ಮ್ ಹ್ಮ್
ಪ್ರತಿ ವರ್ಷದಂತೆ ಸಾಂಪ್ರದಾಯಿಕವಾಗಿ ನಾವೇನು ಆಚರಣೆ ಮಾಡ್ಕೊಂಡ್ ಬಂದಿದ್ವೋ ಹಿಂದೂ ಮಹಾಗಣಪತಿನ ಅದೇ ರೀತಿ ಆಚರಣೆ ಮಾಡ್ಕೊತೀವಿ ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ವಿ.
ಹ್ಮ್ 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 ಹ್ಮ್
ರಾತ್ರಿ ಜಿಲ್ಲಾಡಳಿತ ಅದಕ್ಕೂ ಸ್ಪಂದಿಸಿತ್ತು ಕೂಡ.
ಹ್ಮ್ ಹ್ಮ್ ಹ್ಮ್
ಆದರೆ ಇವಾಗ ಏಕಾಏಕಿ ಅದು ನಮ್ಮ ಸೌಂಡು ಬಾಕ್ಸ್ಗಳನ್ನೆಲ್ಲ ಸೀಜ್ ಮಾಡೋಂಥ ಕೆಲಸ ಆಗಿರ್ಬೋದು, ಅದನ್ನು ನಮ್ಮನ್ನು ದಮನಿಸೋಂಥ ಕಾರ್ಯನ ಜಿಲ್ಲಾಡಳಿತ ಮಾಡ್ತಿದೆ.
ಹ್ಮ್ ಹ್ಮ್ ಹ್ಮ್
ಜಿಲ್ಲಾಡಳಿತದ ವಿರುದ್ಧ ನಾವು ಹೋರಾಟ ತೊಗೊಂಡಿದ್ವಿ.
ಓಕೆ ಸರ್. ಸೊ ಯಾವ ರೀತಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ವಿಘ್ನಗಳು ಒಡ್ತಾ ಇದ್ದಾರೆ ಸರ್?
ಪ್ರತಿಯೊಂದು ನಮ್ಮ ಬರೀ Chitradurga ಅಲ್ಲ, ಇಡೀ ರಾಜ್ಯದಲ್ಲಿ ಈ ತುಘಲಕ್ ಸರ್ಕಾರ ಹಿಂದೂಗಳ ಮೇಲೆ ದಬ್ಬಾಳಿಕೆ ಹೇರ್ಕೊಂತೇ ಬರ್ತಾಯಿದೆ.
ಹಾಂ ಹಾಂ. ಹ್ಮ್ ಹ್ಮ್
ಮದ್ದೂರಾಗಿರ್ಬೋದು, Shivamogga ಆಗಿರ್ಬೋದು, ಎಲ್ಲ ಕಡೆ ಗಲಭೆ ಸೃಷ್ಟಿ ಮಾಡಿಸೋಂಥ ಕೆಲಸನ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡ್ ಬರ್ತೈತೆ. ಅದ್ರ ವಿರುದ್ಧ ನಮ್ಮ ಹೋರಾಟ.
ಸೊ ಇವಾಗ ಎಲ್ಲ ಇದು ಶಾಂತವಾಗಬೇಕು ಅಂತಂದ್ರೆ ಇದಕ್ಕೆ ಏನು ಅವರು ಸರ್ಕಾರದಿಂದ ನಿಮಗೆ?
ಏನು ಹಿಂದೂಗಳ ಮೇಲೆ ಏರಿರ್ತಕ್ಕಂಥ ನಿರ್ಬಂಧಗಳನ್ನ ವಾಪಸ್ ತಗೊಳ್ಬೇಕು ಸರ್ಕಾರ. ಯಾವ ರೀತಿ ಸುಗಮವಾಗಿ ಗಣಪತಿ ಉತ್ಸವ ನಡೀತಿತ್ತೋ ಆ ರೀತಿ ಉತ್ಸವ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಮ್ದೇನು ಹೋರಾಟ ಇಲ್ಲ.
ಹ್ಞೂ ಓಕೆ ಸರ್.
ನಾವು ಹೋರಾಟ ಮಾಡಬೇಕು, ಇಲ್ಲೇನೋ ಬೇರೆ ಥರ ಮಾಡಬೇಕಂತ ನಮ್ಮ ಉದ್ದೇಶ ಇಲ್ಲ.
ಹ್ಞೂ ಹ್ಞೂ
ಗಣಪತಿ ಹಬ್ಬ ಯಾವ ರೀತಿ ಪ್ರತಿ ವರ್ಷ ನಡ್ಕೊಂಡು ಬರ್ತಿತ್ತೋ ಅದೇ ರೀತಿ ಸುಗಮವಾಗಿ ನಡೆಯಲಿಕ್ಕೆ ಸರ್ಕಾರ ಅನುವು ಮಾಡಿಕೊಡ್ಬೇಕು. ಅದಕ್ಕೋಸ್ಕರ ಈ ಹೋರಾಟ.
ಹಾಂ ಸರ್, ಇದು ಎಷ್ಟು ಸಮಯದಿಂದ ಆಗ್ತಾ ಇದೆ ಸರ್ ಈ ಹೋರಾಟ?
ಹೋರಾಟ ಮಧ್ಯಾಹ್ನ 3:30ರಿಂದ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ.
ಏಕಾಏಕಿ ಜಿಲ್ಲಾಡಳಿತ ನಿರ್ಧಾರ ತಗೊಳ್ತು, ಗಾಡಿಗಳನ್ನೆಲ್ಲ ಸೀಜ್ ಮಾಡ್ತು.
ಹ್ಞೂ ಹ್ಞೂ
ಹಾಗಾಗಿ ಈ ಹೋರಾಟಕ್ಕೆ ಕಾರ್ಯಕರ್ತರೆಲ್ಲ ಧುಮುಕಿದ್ರು.
ಹ್ಞೂ ಹ್ಞೂ ಹ್ಞೂ
ಈ ಹೋರಾಟ ಗೆಲ್ಲೋವರೆಗೂ ಬಿಡಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ನಮಗೆ ನ್ಯಾಯ ಸಿಗಬೇಕು. ಯಾವ ರೀತಿ ಪ್ರತಿ ವರ್ಷ ಗಣಪತಿ ಉತ್ಸವ ನಡೀತಿತ್ತೋ ಅದೇ ರೀತಿ ಜಿಲ್ಲಾಡಳಿತ ಈ ಸರಿ ಪರ್ಮಿಷನ್ ಕೊಡ್ಬೇಕು ಎಲ್ಲದಕ್ಕೂ. ನಾವು ಅದೇ ರೀತಿ ಗಣೇಶೋತ್ಸವ ಮಾಡ್ತೀವಿ.
ಹಾಂ ಸರ್.
ಯಾಕಂದರೆ Chitradurga ದ ಜನ ಶಾಂತಿ ಪ್ರಿಯರು, ನಮಗೆ ಘರ್ಷಣೆ ಮಾಡಬೇಕು ಅಂತ ಇಲ್ಲ.
ಹ್ಞೂ ಹ್ಞೂ
ಆದರೆ ಸರ್ಕಾರ ಬೇಕು ಅಂತಲೇ ಹಿಂದೂಗಳನ್ನ ಕೆಳಕಂತ ಕೆಲಸ ಮಾಡ್ತಾ ಇದೆ.
ಹ್ಞೂ ಹ್ಞೂ
ಇದನ್ನು ಬಿಡಬೇಕು ಸರ್ಕಾರ. ನಾವು ಸುಗಮವಾಗಿ ಹಿಂದೂಗಳು ಹಬ್ಬ ಮಾಡಲಿಕ್ಕೆ ಸರ್ಕಾರ ಅನುವು ಮಾಡಿಕೊಡ್ಬೇಕು. ನಾವು ನಾಳೆ ವಿಸರ್ಜನೆ ಮಾಡಲಿದ್ವಿ ಗಣಪತಿ ಶೋಭಾಯಾತ್ರೆನ. ಇದು ಶೋಭಾಯಾತ್ರೆ, DJ ಹಾಕ್ಬಾರ್ದು ಅಂತ ಹೇಳಿದ್ರೆ ಅದು ಶೋಕಯಾತ್ರೆ ಆಗುತ್ತೆ.
ಹ್ಞೂ ಹ್ಞೂ
ನಾವು ಶೋಕಯಾತ್ರೆ ಮಾಡ್ತಿಲ್ಲ, ಶೋಭಾಯಾತ್ರೆ ಮಾಡ್ತಿರೋದು. ಅದಕ್ಕೋಸ್ಕರನೇ ಈ ಹೋರಾಟ.
ಹಾಂ ಸರ್.
ನಾವು Chitradurga, ನಮ್ಮ Chitradurga ದಲ್ಲಿ Hindumahaganapati ಭಾಳ ವಿಜೃಂಭಣೆ ನಡೀತಾ ಹೋಗ್ತಿದೆ.
ಹ್ಞೂ
ಏಷ್ಯಾ ಖಂಡದಲ್ಲಿ ಎರಡೇದು ನಮ್ದು ಇದು, ಬಾಂಬೆ ಬಿಟ್ಟರೆ ನಮ್ಮ Chitradurga ನೇ. ಅಷ್ಟು ಚೆನ್ನಾಗಿ ನಡೀತಿರೋದನ್ನು ಈ ವರ್ಷ ಮಾತ್ರ ಭಾಳ ಅಧ್ವಾನ ಮಾಡ್ತಾರೆ ನಮ್ಮ ಜಿಲ್ಲಾಡಳಿತ ಮತ್ತು ನಮ್ಮ ಸರ್ಕಾರದವರು. ದಯವಿಟ್ಟು ನಮಗೆ ಯುವಕರು ಭಾಳ ಉತ್ಸುಕರಾಗಿದ್ದಾರೆ. ಇದನ್ನು ನಾವು ಒಳ್ಳೆ ವಿಜೃಂಭಣೆಯಿಂದ ಹೋಗಬೇಕು, ಶೋಭಾಯಾತ್ರೆಯನ್ನು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸ್ಬೇಕಂತ ಇದ್ದಾರೆ. ಆದರೆ ಬೇಕಂತಲೇ ಸೃಷ್ಟಿ ಮಾಡ್ತಾರೆ. ಇದಕ್ಕೆ ಯಾವುದಕ್ಕೂ ಈ ಥರ ಬಾರಿ ನಮ್ಮ ಯುವಕರು ಒಳ್ಳೆ ಇದ್ರಾಗಿದ್ದಾರೆ. ದಯವಿಟ್ಟು ಎಲ್ಲರೂ ಸೇರಿ ನಮಗೆ ಒಂದು ಅವಕಾಶ ಕೊಟ್ಟರೆ ಶೋಭಾಯಾತ್ರೆನ ಭಾಳ ಚೆನ್ನಾಗಿ ಮಾಡ್ತೀವಿ ಅಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೇವೆ ಸರ್ ನಾವು.
ಏನು ಸರ್, ಹಿಂದೂಗಳನ್ನ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತಾ ಇದೆ ಸರ್ಕಾರ. ಈಗಿಂದ ಪ್ರತಿ ವರ್ಷ ಯಾವುದೇ ಕಲಹ, ಗಲಾಟೆ, ಗದ್ದಲ ಇಲ್ದಲೇ ನಡ್ಕೊಂಡು ಹೋಗ್ತಾ ಐತೆ. ಸುಮಾರು ಲಕ್ಷಾಂತರ ಜನ ಬಂದು ಸೇರ್ತಾ ಇದ್ದಾರೆ. ಇಲ್ಲಿ ಯಾವುದೇ ಒಂದು ಸಣ್ಣ ಗಲಾಟೆನೂ ನಡೆದಿಲ್ಲ. ಪ್ರತಿ ವರ್ಷದಂತೆ ಈ ವರ್ಷವೂ ನಮಗೆ ಶೋಭಾಯಾತ್ರೆಗೆ ಅವಕಾಶ ಮಾಡಿಕೊಡ್ಬೇಕು. ಇದು ಸರ್ಕಾರ ಹಿಂದೂಗಳನ್ನ ಹತ್ತಿಕ್ತಕ್ಕಂಥ ಸರ್ಕಾರ ಕೆಲಸ ಮಾಡ್ತಾ ಐತೆ. ಆದ್ದರಿಂದ ಇದರಿಂದ ಮನವಿ ಮಾಡ್ತಾ ಇದೀವಿ. ನಮ್ಮ ಕಡೆಯಿಂದ ಯಾವುದೇ ತರಹದ ಗದ್ದಲ ಇಲ್ಲ, ಗಲಾಟೆ ಇಲ್ಲ. ಬೇರೆ ಕಡೆ ಎಲ್ಲ ಗಲಾಟೆ ಗದ್ದಲಗಳಾದವು, ಅದು ನಮ್ಮ ಹಿಂದೂಗಳ ಕಡೆಯಿಂದ ಯಾವುದೋ ರೀತಿಯಿಂದ ಗದ್ದಲ ಆಗಿಲ್ಲ. ಇದು ಹಿಂದೂಗಳನ್ನ ಸೇರಿಸಬಾರ್ದು, ಒತ್ತಿಕ್ಕೋತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಒಟ್ಟಾರೆ ಈ ಒಂದು ಸಭೆ ನಡೀತಾ ಇದೆ ಅಲ್ಲ ಸರ್, ಅಂದರೆ ಇವಾಗ ಸುಮಾರು 3-4 ಗಂಟೆಯಿಂದ ಸತ್ಯಾಗ್ರಹ ಆಗ್ತಾ ಇದೆ.
ಹಿಂದೂಗಳನ್ನ ಡಿವೈಡ್ ಮಾಡೋಕ್ಕೆ ಇದು ಮಾಡ್ತಾರೆ.
ಹ್ಞೂ ಸರ್.
ಹೌದು,
ಸೊ ಈ ಸತ್ಯ ಶೋಧನೆಗೋಸ್ಕರ ಇವಾಗ ಸರ್ಕಾರ ಬಂತು ಅಂತಂದ್ರೆ ನೀವೇನು ಕೇಳ್ತೀರಾ ಸರ್ ಅವ್ರಿಗೆ?
ಏನು ಸರ್?
ಸರ್ಕಾರ ನಿಮ್ಮ ಮನವಿ ಕೇಳ್ತಾ ಇದೆ ಅಂತಂದ್ರೆ ನೀವೇನು ಹೇಳಲಿಕ್ಕೆ ಇಷ್ಟ?
ಏನಿಲ್ಲ ಸರ್, ನಮಗೆ DJಗೆ ಅವಕಾಶ ಮಾಡಿಕೊಡ್ಬೇಕು ಅಷ್ಟೇ. ಅಷ್ಟು ಬಿಟ್ಟರೆ ಮತ್ತಿನ್ನೇನಿಲ್ಲ. ನಮಗೆ DJಗೆ ಅವಕಾಶ ಮಾಡಿಕೊಡ್ಬೇಕು, ಶೋಭಾಯಾತ್ರೆ ಸುಸೂತ್ರವಾಗಿ ನಡಿಬೇಕಷ್ಟೆ.
ಅಷ್ಟೇ, ಇನ್ನೇನು ಕೇಳ್ತಿಲ್ಲ ನಾವು.
ಲಕ್ಷಾಂತರ ಜನ ಬರ್ತಾ ಇದ್ದಾರೆ Chitradurga ಕ್ಕೆ, ಶೋಭಾಯಾತ್ರೆ ಸುಸೂತ್ರವಾಗಿ.
ಹ್ಮ್ ಹ್ಮ್ ಅಂದ್ರೆ ಎಲ್ಲರೂ ಬಂದು ಆಭಾಸಕ್ಕೆ ಒಳಗಾಗಿ ಹೋಗೋದು ಚೆನ್ನಾಗಿ ಕಾಣೋದಿಲ್ಲ ಅನ್ನೋದೊಂದು.
ಅದಕ್ಕೋಸ್ಕರನೇ ಮುಂದೆ ಆಗ್ತಕ್ಕಂಥ ಅನಾನುಕೂಲಗಳಿಗೆ ನೇರವಾಗಿ ಸರ್ಕಾರನೇ ನೇರವಣೆ ಆಗುತ್ತದೆ.
ಹ್ಮ್ ಒಟ್ಟಾರೆ ಒಂದು ಅದ್ಭುತವಾಗಿ ನಡೀತಾ ಇರ್ತಕ್ಕಂಥ ಶೋಭಾಯಾತ್ರೆಗೆ ಯಾವುದೇ ವಿಘ್ನಗಳು ಬರದಂತೆ.
ನಾಳೆ
ಬರ್ದಂಗೆ ಮಾಡ್ಕೊಡ್ಬೇಕು
ಹಾಂ ಹಾಂ ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ಸರ್ಕಾರ ಕೇಳ್ತಾ ಇದ್ದಾರೆ.
ಮೊನ್ನೆ Thank you sir.
ಓಕೆ ಸರ್, ಧನ್ಯವಾದ ಸರ್.
After all distance ಐತೆ. ನನ್ನ ಮಾತು ಹೇಳ್ತೀನಿ, ಹೋಗಿ ಮಾತಾಡೋ.
ನಾವು ಮಂಟಪ ಹತ್ರ ಅಂತ ಹೇಳಿದ್ದೆವು, ಈಗ ನಾವು ಸೆಟ್ಲ್ ಆಗ್ಯವು. ಸೈನ್ಸ್ ಕಾಲೇಜ್ ಅಂದೆವು, ಪೆಟ್ರೋಲ್ ಬಂಕ್ ಅಂದೆವು, ನೀವು ಯಾವುದಕ್ಕೂ ಇಲ್ಲ ಅಂದ್ರೆ ಹೆಂಗೆ ಹೇಳಿ
ನೀವು ಅಲ್ಲಿ ಸೈಡ್ ಹೋಗ್ಲಿ, ನನ್ನ ಮಾತು, you take my advice. ನಾನು ಸಿನ್ಸಿಯರ್ಲಿ ನಿಮಗೆ, I am a well wisher of law and order. ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಾನು ಯಾವಾಗಲೂ ಗೌರವ ಕೊಡ್ತೀನಿ. ಯಾವತ್ತೂ ಅಗ್ಗಾರಿಯ ತನಕ ಬಿಟ್ಟಿಲ್ಲ ನಾವು. ಯಾವತ್ತನ ಮಾಡಿದೀವ? ಮತ್ತೆ ಬಿಡ್ರಿ, ನಿಮಗೆ ಮಾತಾಡಿ.
ಸರ್? ಈಗ ನೀವು ಒಂದು ಸ್ಟೆಪ್ ಮುಂದೆ ಹೋಗಿ CRPF ಅಂತ ಹೇಳ್ತೀವಿ, ಈಗ ನಾವು ಜನ ಕರ್ಸೋಣ, ನೀವೇ ಹೇಳಿ ಬೇಡ ಅಂತ.
ನನಗೆ ಅಲ್ಲ, ಅವರೆಲ್ಲ ಅಲ್ಲ, ಜನ ನನಗೆ ಫೋನ್ ಮಾಡಿದೆ, ಎಲ್ಲ ಬಂದ್ಬಿಡ್ತೀವಿ ಅಲ್ಲಿಗೆ ಅಂತ. ನಾನು ಬ್ಯಾಡ ಸುಮ್ಮನೆ ಅಂತ ಹೇಳಿ ಅದೇ ಬಂದೆ. ಫೋನ್ಗಳ ಮೇಲೆ ಫೋನ್, ನೀವು ಸೈಡ್ ಹೋಗಿ ಮಾತಾಡಿ. ನಾನು ಪಾಸಿಟಿವ್ ವಾಪಸ್ ಬರ್ಬೇಕು ದಿನಕರ್, ನೀನು ಪಾಸಿಟಿವ್ ಒಬ್ಬರು ತಿರ್ಗ ಹಂಗಂದ್ರೆ SP ಇಲ್ಲ ಅಂತ ನಾನು
ಮುಂದೆ ಮುಂದೆ
ಮುಂದೆ ಮುಂದೆ ಬಾ, ಗೊತ್ತಾಗತ್ತೆ ನಿನಗೆ. ಜನಗಳೆಲ್ಲ ಇದ್ದಾರೆ, ಅಜ್ಜರ ಇದಾರೆ, ಬಾ.
ನೀನು ಮುಂದೆ ನೋಡು.
ಬೇಕಂತ ನಮ್ಮ ದುರ್ಗನ್ ಟಾರ್ಗೆಟ್ ಇಟ್ಕೊಂಡು.
ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ.
ಅಲ್ಲೇ ಹೇಳಿದ್ರು ಇವರು ಆಟ ಆಡ್ತಿದ್ದಾರೆ ಅಂತ. ನಾನೇ ಕನ್ವಿನ್ಸ್ ಮಾಡಿ ಚಳ್ಳಕೆರೆ ಗೇಟಿಂದ ಇಲ್ಲ ಇಲ್ಲಿ ಬಿಡ್ತಾರೆ ಬನ್ರಿ ಅಂತ ಕರ್ಕೊಂಬಂದೆ.
ಎರಡನೇ ನಂಬರ್ ಗಣೇಶ್ ವಿಸರ್ಜನೆಗೆ ಬರ್ತಾ ಇದೆ ಮುಂಬೈ ಬಿಟ್ಟು.
ಇಲ್ಲ, ನಾನು ನಿನ್ನೆ ಭಾಷಣ ಮುಂಬೈ ಏನಾಗುತ್ತೆ ಗೊತ್ತೇ ನಿಮಗೆ? ಅಲ್ಲ, ಒಂದು ಅಲ್ಲ, ಮುಂಬೈನಾಗ ಏನಾಗುತ್ತೆ 1000, 2000 ಗಣಪತಿ ಒಂದೇ ಸತಿ ಸೇರ್ತಾವೆ. ಒಂದೊಂದು ಗಣಪತಿ 1000, ನಮ್ದು ಒಂದೇ ಗಣಪತಿ ಇಷ್ಟು ಜನ ಸೇರ್ತಾರೆ.
ಸರ್, ಅದಕ್ಕೆ ಒಂದ್ ನಂಬರ್ ಆಗಕ್ಕೆ ನೀವು ಹೆಲ್ಪ್ ಮಾಡಿ.